ನಮಸ್ಕಾರ, ನೀವು ನೋಡ್ತಿದ್ದೀರಾ Kannadanadu News. ನಾನು ವಿನೋದ್. ಇದೀಗ ಹೆಡ್ಲೈನ್ಸ್. 63 ಲಕ್ಷ ರೂಪಾಯಿ ವೆಚ್ಚದಲ್ಲಿ ನಿರ್ಮಾಣ ಮಾಡಲಾದ ಆಹಾರ ಮಳಿಗೆಗಳು ಒಂದು ವರ್ಷವಾದರೂ ವ್ಯಾಪಾರ ವಹಿವಾಟಿಗೆ ಸಿಗುತ್ತಿಲ್ಲ ಅವಕಾಶ. ಹಬ್ಬ ಹರಿದಿನಗಳಲ್ಲಿ ಟ್ರಾಫಿಕ್ ಉಂಟಾಗದಂತೆ ಎಚ್ಚರಿಕೆ. ಬೆಂಗಳೂರು ರಸ್ತೆಯಲ್ಲಿ ದ್ವಿಚಕ್ರ ವಾಹನ ಹೊರತುಪಡಿಸಿ ಇತರೆ ವಾಹನಗಳ ಸಂಚಾರಕ್ಕೆ ನಿರ್ಬಂಧ. ಮರ್ಲಾನಹಳ್ಳಿಯಲ್ಲಿ ಭೋಗಿ ಕಲ್ಯಾಣ ಕಾರ್ಯಕ್ರಮ ಆಯೋಜನೆ. ಶ್ರೀ ವೆಂಕಟೇಶ್ವರ ಸ್ವಾಮಿಗೆ ನಡೆದವು ವಿವಿಧ ಪೂಜಾ ವಿಧಿವಿಧಾನಗಳು. ವಾರ್ತೆಗಳ ವಿವರ. ಬರೋಬ್ಬರಿ 63 ಲಕ್ಷ ವೆಚ್ಚದಲ್ಲಿ ನಿರ್ಮಾಣ ಮಾಡಲಾದ ಆಹಾರ ಮಳಿಗೆಯ ಕಟ್ಟಡಗಳಲ್ಲಿ ವ್ಯಾಪಾರಕ್ಕೆ ಅವಕಾಶ ಸಿಗದೆ ನಿರ್ವಹಣೆ ಇಲ್ಲದೆ ಸೊರಗುತ್ತಿವೆ. ಹೌದು, Ballari ನಗರದ ಜೋಳದರಾಶಿ ದೊಡ್ಡನಗೌಡ ರಂಗಮಂದಿರದ ಹತ್ತಿರ ಈ ಹಿಂದಿನ ಸರ್ಕಾರದ ಅವಧಿಯಲ್ಲಿ ಡಿಎಂಎಫ್ ಅನುದಾನದಲ್ಲಿ ಸುಮಾರು 63 ಲಕ್ಷ ಹಣವನ್ನು ವ್ಯಯಿಸಿ ಆಹಾರ ಮಳಿಗೆಗಳನ್ನು ನಿರ್ಮಾಣ ಮಾಡಲಾಯಿತು. ಈ ಮಳಿಗೆಗಳನ್ನು ನಿರ್ಮಾಣ ಮಾಡಿದಾಗಿನಿಂದಲೂ ಇಂದಿನವರೆಗೆ ಕಾರ್ಯನಿರ್ವಹಿಸುತ್ತಿಲ್ಲ. ಕೇವಲ ಒಂದೆರಡು ಮಳಿಗೆಗಳಲ್ಲಿ ಮಾತ್ರ ಟೀ ವ್ಯಾಪಾರ ಮಾಡಿಕೊಳ್ಳಲಾಗುತ್ತಿದೆ ಹೊರತು ಇತರೆ ಯಾವುದೇ ವ್ಯಾಪಾರ ವಹಿವಾಟು ನಡೆಯುತ್ತಿಲ್ಲ. ಬೀದಿ ಬದಿ ವ್ಯಾಪಾರಸ್ಥರಿಗೆ ಅನುಕೂಲವಾಗುವಂತಹ ನಿಟ್ಟಿನಲ್ಲಿ ನಗರದ ವಿವಿಧೆಡೆಗಳಲ್ಲಿ ಈ ವಿವಿಧ ರೀತಿಯ ಮಳಿಗೆಗಳನ್ನು ನಿರ್ಮಾಣ ಮಾಡಲಾಗಿದೆ. ಆದರೂ ಅವುಗಳನ್ನು ವ್ಯಾಪಾರಸ್ಥರ ಮತ್ತು ಗ್ರಾಹಕರ ವಹಿವಾಟಿಗೆ ಅನುಕೂಲವಾಗದೇ ಇರುವುದು ದುಸ್ಥಿತಿಯೇ ಆಗಿದೆ. ಮಹಾನಗರ ಪಾಲಿಕೆ ವತಿಯಿಂದ ಟೆಂಡರ್ ನೀಡಿ ವ್ಯಾಪಾರ ವಹಿವಾಟು ನಡೆಯುವಂತೆ ಮಾಡಬೇಕು. ಇದಕ್ಕಾಗಿ ಈಗಾಗಲೇ 2 ಬಾರಿ ಟೆಂಡರ್ ಕರೆದು ಹರಾಜು ಮಾಡಲಾಯಿತಾದರೂ ಹೆಚ್ಚಿನ ಬಿಡ್ಡಿಂಗ್ ನಡೆಯದ ಕಾರಣ ಅದನ್ನು ಬಾಡಿಗೆಗೆ ನೀಡಲಾಗಿಲ್ಲ ಎಂದು ಪಾಲಿಕೆ ಮೂಲಗಳು ತಿಳಿಸಿವೆ. ಇದೀಗ ಮೂರನೇ ಬಾರಿಗೆ ಟೆಂಡರ್ ಕರೆಯಲು ಒಪ್ಪಿಗೆಗಾಗಿ ಪಾಲಿಕೆಯ ಸಾಮಾನ್ಯ ಸಭೆಗೆ ನೀಡಲಾಗಿದೆಯಾದರೂ ಇನ್ನೂ ಅನುಮತಿ ಸಿಕ್ಕಿಲ್ಲ ಎಂಬ ಪ್ರಮುಖ ಕಾರಣವೊಂದು ಕೇಳಿಬರುತ್ತಿದೆ. ಈ ಸಂಬಂಧ ಪಾಲಿಕೆ ಆಯುಕ್ತರನ್ನ ವಿಚಾರಿಸಿದಾಗ ಅವರು ಏನ್ ಹೇಳಿದ್ದಾರೆ ನೋಡಿ.
ಕಡೆಯಿಂದ ಕೆಲವೊಂದು ಮಳಿಗೆಗಳು ಮಾಡಿದ್ರು ಸರ್. ಎಕ್ಸಾಂಪಲ್ ಬುಡ ಆಫೀಸ್ ಹತ್ರ, ಆಮೇಲೆ ಕೋಲ್ಬೆಲ್ಲ ಫಸ್ಟ್ ಗೇಟ್ ಹತ್ರ ಕೆಲವೊಂದು ಮಳಿಗೆಗಳು ಮಾಡಿದ್ದಾರೆ. ಬಟ್ ಅವು ಯೂಸ್ ಆಗ್ತಾ ಇಲ್ಲ, ಪೂರ್ತಿ ಮುಚ್ಚಿದಂಗೆ ಬಿದ್ದಿದ್ದಾವೆ. ಅದ್ರ ಬಗ್ಗೆ
ಇಲ್ಲ, ಕೆಲವು ಹರಾಜಾಗಿರೋ ಅಗ್ರಿಮೆಂಟ್ ಮಾಡಿಕೊಟ್ಟಿದ್ದೀವಿ. ಕೆಲವು ಇನ್ನು ಇದು ಅನುಮೋದನೆ ಹಂತದಲ್ಲಿ ಇದ್ದಾವೆ. ಕೆಲವಕ್ಕೆ ಇದು ನಮ್ಮ ಜನರಲ್ ಬಾಡಿ ಅಪ್ರೂವಲ್ಗೂ ವೇಟ್ ಮಾಡ್ತಿದ್ದೇವೆ. ಬಟ್ ನಮ್ಮ ಹತ್ರ ಕೆಲವೆಲ್ಲ ಅಲರ್ಟ್ ಆಗಿದೆ, ಕೆಲವು ಅಲರ್ಟ್ ಆಗಿದೆ. ಮತ್ತೆ ಇನ್ನು ಕೆಲವು ಈಗ ಟೆಂಡರ್ ಕರೆದಿದ್ದಾರೆ, ಅದನ್ನ ಅನುಮೋದನೆಗೂ ಕೂಡ ಕಳಿಸೋದಕ್ಕೆ ರೆಡಿ ಮಾಡ್ತಾರೆ.
ಆಮೇಲೆ ಸಣ್ಣ ಮಾರ್ಕೆಟಲ್ಲಿ ಬಿಲ್ಡಿಂಗ್ ಕಮ್ಯುನಿಟಿ ಅಲ್ಲಿ ಕನ್ವರ್ಟ್ ಮಾಡಿದ್ರು ಅವರು ಡೆವಲಪ್ಮೆಂಟ್ ಮಾಡ್ತಾರೆ ಅಂದ್ಬಿಟ್ಟು. ಬಟ್ ಅಲ್ಲಿ ಡೆವಲಪ್ಮೆಂಟ್ ಏನೂ ಆಗಿಲ್ಲ. ಈಗ ಅಲ್ಲಿ ಇರೋಂಥ ಇವ್ರು ಏನು ಬೇಕು ಈಗ?
ಅಲ್ಲಿ ಖಾಸಗಿ ಸಹಭಾಗಿತ್ವದಲ್ಲಿ ಒಂದು ಮಾರ್ಕೆಟನ್ನು ಡೆವಲಪ್ಮೆಂಟ್ ಮಾಡ್ಬೇಕನ್ನೋದು ಒಂದು ಪ್ರಸ್ತಾವನೆ ಇದೆ. ಅದು DPR ಕೂಡ ನಮ್ಮ ಹತ್ರ ಇದೆ. ಸೊ ಅದನ್ನು ಸರ್ಕಾರದ ಹಂತದಲ್ಲಿ ಮೂವ್ ಮಾಡಿಬಿಟ್ಟು ಅದನ್ನು ಅನುಮೋದನೆ ತಗೊಳ್ಳೋಕ್ಕೆ ನಾವು ಕ್ರಮ ವಹಿಸ್ತಾ ಇದ್ದೀವಿ.
ಒಟ್ಟಾರೆಯಾಗಿ ಸಣ್ಣ ಪುಟ್ಟ ವ್ಯಾಪಾರಸ್ಥರಿಗೆ ಅನುಕೂಲ ಮಾಡುವ ನಿಟ್ಟಿನಲ್ಲಿ ಜಿಲ್ಲಾಡಳಿತ, ಮಹಾನಗರ ಪಾಲಿಕೆಯಿಂದ ಮಾಡಲಾದ ಪ್ರಯತ್ನವು ಒಳ್ಳೆಯದೇ ಆದರೂ ಅದರಿಂದ ಲಾಭವಾಗುವುದಂತೂ ಪಾಲಿಕೆಗೆ. ಆದರೆ ಸದ್ಯದ ಮಳಿಗೆಗಳನ್ನು ಬಾಡಿಗೆಗೆ ನೀಡದೇ ಇದ್ದುದರಿಂದ ಅತ್ತ ಲಾಭವೂ ಇಲ್ಲ, ಇತ್ತ ಸೂಕ್ತ ನಿರ್ವಹಣೆ ಇಲ್ಲದೆ ಸೊರಗುವಂತಾಗಿದೆ. ಅಷ್ಟೇ ಅಲ್ಲದೆ ಧೂಳು ಬೂಜು ಹಿಡಿದು ಇನ್ನಷ್ಟು ಹಾಳಾಗುತ್ತಿದೆ. ಜಿಲ್ಲಾಧಿಕಾರಿಗಳು ಸೇರಿದಂತೆ ಪಾಲಿಕೆ ಅಧಿಕಾರಿಗಳು ಕೊಂಚ ಇತ್ತ ಗಮನಹರಿಸಿ ಶೀಘ್ರವೇ ಟೆಂಡರ್ ಕರೆದು ಮಳಿಗೆಗಳನ್ನು ಬಾಡಿಗೆ ನೀಡಿದರೆ ಪಾಲಿಕೆಗೂ ಆದಾಯ ಸಿಗುತ್ತದೆ, ಹಾಗೆಯೇ ನಿರ್ಮಾಣ ಮಾಡಲಾದ ಮಳಿಗೆಗಳು ಉತ್ತಮವಾಗಿರುತ್ತವೆ ಎಂಬುದು ನಮ್ಮ ಕನ್ನಡನಾಡು ವಾಹಿನಿಯ ಆಶಯವಾಗಿದೆ. ಹಬ್ಬ ಹರಿದಿನಗಳಂದು ಬೆಂಗಳೂರು ರಸ್ತೆಯಲ್ಲಿ ವ್ಯಾಪಾರ ವಹಿವಾಟು ಹೆಚ್ಚಾಗಿ ನಡೆಯುವ ಹಿನ್ನೆಲೆಯಲ್ಲಿ ದ್ವಿಚಕ್ರ ವಾಹನಗಳನ್ನು ಹೊರತುಪಡಿಸಿ ವಿವಿಧ ವಾಹನಗಳ ಪ್ರವೇಶವನ್ನ ನಿರ್ಬಂಧಿಸಲಾಗಿದೆ. Ballari ಸಂಚಾರಿ ಪೊಲೀಸ್ ಠಾಣಾ ವ್ಯಾಪ್ತಿಯ ಪ್ರಮುಖ ರಸ್ತೆಗಳಾದ ಹಳೆ ಬೆಂಗಳೂರು ರಸ್ತೆ, ಮೋತಿ ವೃತ್ತದಿಂದ ಕಣಕಲ್ ಬಸ್ ನಿಲ್ದಾಣದವರೆಗೆ ರಸ್ತೆಗಳಲ್ಲಿ ವಾಹನಗಳ ಸಂಚಾರದಿಂದ ಅಡಚಣೆ ಉಂಟಾಗುತ್ತದೆ ಎಂಬ ಕಾರಣಕ್ಕೆ ಜಿಲ್ಲಾಧಿಕಾರಿಗಳು ಕೆಲ ಹಬ್ಬಗಳ ದಿನಗಳಲ್ಲಿ ದ್ವಿಚಕ್ರ ವಾಹನಗಳನ್ನು ಹೊರತುಪಡಿಸಿ ಇನ್ನಿತರೆ ವಾಹನಗಳು ಸಂಚರಿಸದಂತೆ ನಿರ್ಬಂಧ ಹೇರಿ ಆದೇಶ ಹೊರಡಿಸಿದ್ದಾರೆ. ಈ ಹಿನ್ನೆಲೆಯಲ್ಲಿ ಇಂದು ಬೆಳಿಗ್ಗೆಯಿಂದ ಸಂಚಾರಿ ಪೊಲೀಸರು ಬೆಂಗಳೂರು ರಸ್ತೆಯ ವೃತ್ತದಲ್ಲಿಯೇ ನಿಂತು ದ್ವಿಚಕ್ರ ವಾಹನಗಳನ್ನು ಮಾತ್ರ ಮುಂದಕ್ಕೆ ಬಿಡುತ್ತಾ ಇನ್ನಿತರೆ ವಾಹನಗಳನ್ನು ಇತರೆ ರಸ್ತೆಗಳಲ್ಲಿ ಸಾಗುವಂತೆ ಸೂಚನೆ ನೀಡುತ್ತಿದ್ದರು. ಇಂದು ನಾಳೆ ಸಂಕ್ರಾಂತಿ ಹಬ್ಬದ ಹಿನ್ನೆಲೆಯಲ್ಲಿ ಬೆಳಿಗ್ಗೆ 7 ಗಂಟೆಯಿಂದ ರಾತ್ರಿ 10 ಗಂಟೆಯವರೆಗೆ ರಾಯಲ್ ವೃತ್ತದಿಂದ ಎಪಿಎಂಸಿ ವೃತ್ತದವರೆಗೆ ಹಾಗೂ ಮೋತಿ ವೃತ್ತದಿಂದ ಕಣಕಲ್ ಬಸ್ ನಿಲ್ದಾಣದವರೆಗೆ ದ್ವಿಚಕ್ರ ವಾಹನಗಳನ್ನು ಹೊರತುಪಡಿಸಿ ಇತರೆ ವಾಹನಗಳ ಸಂಚಾರಕ್ಕೆ ನಿರ್ಬಂಧವಿದ್ದು, ಪಾದಚಾರಿಗಳು, ದ್ವಿಚಕ್ರ ವಾಹನ ಸವಾರರು ಹೊರತುಪಡಿಸಿ ಇನ್ನಿತರರು ಈ ರಸ್ತೆಗಳಲ್ಲಿ ಸಂಚಾರ ಮಾಡುವ ಯೋಚನೆ ಇದ್ದಲ್ಲಿ ಅದನ್ನು ಬದಲಾಯಿಸಿಕೊಳ್ಳಿ ಅಥವಾ ಬೇರೆ ಮಾರ್ಗದಲ್ಲಿ ಸಾಗಲು ಯೋಚನೆ ಮಾಡಿಕೊಳ್ಳಲು ನಮ್ಮ ವಾಹಿನಿಯ ಸಲಹೆ ಆಗಿದೆ. ಮರ್ಲನಹಳ್ಳಿ ಗ್ರಾಮದಲ್ಲಿ ಸಂಕ್ರಾಂತಿ ಹಬ್ಬದ ನಿಮಿತ್ತ ಶ್ರೀ ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನದ ಆವರಣದಲ್ಲಿ ಭೋಗಿ ಕಲ್ಯಾಣ ಕಾರ್ಯಕ್ರಮ ಆಯೋಜಿಸಲಾಗಿತ್ತು. ಕಾರಟಗಿ ತಾಲೂಕಿನ ಮರ್ಲನಹಳ್ಳಿ ಗ್ರಾಮದಲ್ಲಿ ಸಂಕ್ರಾಂತಿ ಹಬ್ಬದ ನಿಮಿತ್ತ ಶ್ರೀ ವೆಂಕಟೇಶ್ವರ ದೇವಸ್ಥಾನದ ಆವರಣದಲ್ಲಿ ಭೋಗಿ ಕಲ್ಯಾಣ ಕಾರ್ಯಕ್ರಮ ಆಯೋಜಿಸಲಾಗಿದ್ದು, ಬೆಳಗ್ಗೆಯಿಂದ ವಿಶೇಷ ಅಲಂಕಾರ, ಪೂಜಾ ವಿಧಿವಿಧಾನಗಳು ಜರುಗಿದವು. ದೇವಸ್ಥಾನದ ಕಮಿಟಿಯ ಅಧ್ಯಕ್ಷ ಎಂ ನರಸಿಂಹರಾವ್ ಮಾತನಾಡಿ, ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಮಕರ ಸಂಕ್ರಾಂತಿಯ ಹಬ್ಬದ ನಿಮಿತ್ತ ವೆಂಕಟೇಶ್ವರ ಸ್ವಾಮಿಗೆ ಭೋಗಿ ಕಲ್ಯಾಣ ಕಾರ್ಯಕ್ರಮ ನಡೆಸುತ್ತಾ ಬಂದಿದ್ದು, ಗ್ರಾಮದ ಭಕ್ತಾದಿಗಳೆಲ್ಲ ಕಲ್ಯಾಣ ಕಾರ್ಯಕ್ರಮದಲ್ಲಿ ಭಾಗವಹಿಸುವ ಮುಖಾಂತರ ಸ್ವಾಮಿಯ ಕೃಪೆಗೆ ಪಾತ್ರರಾದರು ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಎಂ ಸುಬ್ಬರಾವ್ ದಂಪತಿಗಳು, ಸೀತಾರಾಮ ಲಕ್ಷ್ಮಿ ಹಾಗೂ ಕೋಲಾಟ ಸಂಘದ ಸರ್ವ ಸದಸ್ಯರು, ಗ್ರಾಮಸ್ಥರು, ಭಕ್ತಾದಿಗಳು ಉಪಸ್ಥಿತರಿದ್ದರು.
ಸಮಸ್ತ ನಾಡಿನ ಜನತೆಗೆ ಎಲ್ಲರಿಗೂ ಸಂಕ್ರಮಣ ಹಬ್ಬದ ಶುಭಾಶಯಗಳು. ಇವತ್ತಿನ ದಿನ ಸಾಲಿಂಚಮರ ಶ್ರೀ ವೆಂಕಟೇಶ್ವರ ದೇವಸ್ಥಾನದಲ್ಲಿ ಭೋಗಿ ಕಲ್ಯಾಣ ಹಮ್ಮಿಕೊಂಡಿರ್ತೇವೆ. ಈ ಪೂಜೆಗೆ ಎಲ್ಲರೂ ಬಂದು ಆಶೀರ್ವಾದವನ್ನು ತಗೊಂಡು ಹೋಗಬೇಕಾಗಿ ವಿನಂತಿ. ಮತ್ತು ಪ್ರತಿ ವರ್ಷವೂ ನಡೆಸುತ್ತೇನೆ. ಈ ವರ್ಷವನ್ನು ಅದೇ ರೀತಿ ಈ ಭೋಗಿ ಕಲ್ಯಾಣವನ್ನು ನಡೆಸುತ್ತಿದ್ದೇವೆ.
ಇದಾಗಿತ್ತು ಇಂದಿನ Kannadanadu News. ಇದು ಕನ್ನಡಿಗರ ನಾಡಿ ಮಿಡಿತ. ನಮಸ್ಕಾರ.